ಸೋಲಾರ್ ಅಳವಡಿಸಬೇಕು ಅಂತ ಅಂದ್ಕೊಂಡಿರೋ ರೈತರೆಲ್ಲ ಈ ವಿಡಿಯೋವನ್ನು ತಪ್ಪದೆ ನೋಡಿ. ಹೆಡ್ ಬಗ್ಗೆ ಹಾಗೆ ಚೋಕ್ ಬಗ್ಗೆ, ಕಂಟ್ರೋಲರ್ ಬಗ್ಗೆ ವಿವರವಾಗಿ ತಿಳಿಸಿದ್ದೀನಿ. ಪೂರ್ತಿ ವಿಡಿಯೋದನ್ನು ಎಲ್ಲರೂ ನೋಡಿ. ಹೆಡ್ಡನ್ನು ನಿಮ್ಮ ಬಾವಿಯ ಆಳ ಮತ್ತು ಎಷ್ಟು ದೂರ ತಳ್ಳಬೇಕು, ನೀವು ಸ್ಪ್ರಿಂಕ್ಲರ್ನ ಓಡಿಸ್ತಿದ್ದೀರಾ ಅಥವಾ ಡ್ರಿಪ್ ಸಿಸ್ಟಮ್ಮ ಅಥವಾ ಹಾಯಿಸ್ತಕ್ಕಂಥ ಸಿಸ್ಟಮ್ಮ, ಜೊತೆಗೆ ಎಷ್ಟು ದೂರ ಇದೆ ನಿಮ್ಮ ಪೈಪ್ಲೈನ್ಸು ಎಲ್ಲವನ್ನು ಗಮನದಲ್ಲಿಟ್ಕೊಂಡು ಸೆಲೆಕ್ಟ್ ಮಾಡಿ. ನಿಮಗೆ ಗುಂಡಿ ತೆಗೆಸ್ಲಿಕ್ಕೆ ಅವರೇ ಬಂದು ಮಾರ್ಕನ್ನು ಮಾಡಿಕೊಟ್ಟು ಹೋಗ್ತಾರೆ. ಆನಂತರ ಗುಂಡಿಯನ್ನು ತೆಗೆಸಿ. ಏನು ಗುಂಡಿಗಳಿಗೆ ಕಾಂಕ್ರೀಟನ್ನು ಹಾಕುವಾಗ ದಯಮಾಡಿ ಭಾಳ ಕ್ವಾಲಿಟಿಯನ್ನು ಮೇಂಟೈನ್ ಮಾಡಿ ಹಾಕಿ, ಯಾಕೆಂದರೆ ಅದು ಪರ್ಮನೆಂಟ್ ಆಗಿರಬೇಕು. ಆ ಉದ್ದೇಶದಿಂದ ಕ್ವಾಲಿಟಿಯನ್ನು ಮೇಂಟೈನ್ ಮಾಡಿ. ಸ್ಟ್ರಕ್ಚರ್ ಬಗ್ಗೆ ಏನು ಯಾವ ರೀತಿ ಹಾಕ್ತಿದ್ದಾರೆ ಅನ್ನೋದ್ರ ಬಗ್ಗೆ ಮೀಟರ್ಗಿಂತ ಹೆಚ್ಚು ಹೆಡ್ಡನ್ನು ಹಾಕ್ಸಿರ್ತಕ್ಕಂಥವ್ರಿಗೆ ಒಂದು ಸಲಹೆ. ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಹಲವಾರು ವಿಷಯಗಳು ಚರ್ಚೆ ಆಗ್ತಲೇ ಇದೆ. ಆ ವಿಷಯಗಳ ಚರ್ಚೆಯ ಜೊತೆಗೆ ಕೆಲವೊಂದು ಸಲಹೆಗಳು, ಜೊತೆಗೆ ಕೆಲವೊಂದು ಏನು ಪರ್ಪಸ್ ಏನು ಅವುಗಳ ವಿಚಾರಗಳ ಬಗ್ಗೆ ಕೆಲವೊಂದು ವಿಷಯಗಳನ್ನು ಈಗ ನಾನು ನಿಮಗೆ ಹೇಳಲಿಕ್ಕೆ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಅದೇನಂತ ಅಂದರೆ, ಮೊದಲನೇದಾಗಿ HDPE pipe 100 metre ಮಾತ್ರನೇ ಅವ್ರು ಕೊಡ್ತಿದ್ದಾರೆ. ಇನ್ನು ಎಕ್ಸ್ಟ್ರಾ ಆದರೆ ಏನು ಮಾಡ್ತಿದ್ದಾರೆ ಅಂದರೆ, ನಾವು ಕೊಡಲ್ಲ, ನೀವೇ ಅದನ್ನು ತಂದು ಅಟ್ಯಾಚ್ ಮಾಡ್ಕೋಬೇಕು, ಏನಾದ್ರು ಮಾಡಬೇಕು ಅಂತ ಹೇಳ್ತಿದ್ದಾರೆ. ಈಗ ಏನಾಗುತ್ತೆ ಅಂದರೆ, ನೀವು ಒಂದು 500-600 ಅಡಿಗೆ ಬಿಡ್ತಿದ್ದೀನಿ ಅಂದಾಗ ಅದನ್ನು ತಂದು ಅಟ್ಯಾಚ್ ಮಾಡೋದು ಸೂಕ್ತ ಅಲ್ಲ ಅಂತ ಅನಿಸುತ್ತೆ. ಒಂದು, ನಿಮ್ಮ ಹತ್ರ GA pipe ಇದ್ದರೆ GA pipe ಬಿಡಿ. ನಮ್ಮ ಹತ್ರ GA pipe ಇಲ್ಲ, ಹೊಸ ಬಾವಿ ನಮ್ಮದು ಈ ರೀತಿ ಅಂತ ಅಂದಾಗ ನೀವೇನು ಮಾಡಿ ಅಂತ ಅಂದರೆ ಹೊಸ HDPE ಪೈಪನ್ನೇ ತೆಗೆದುಕೊಳ್ಳಿ. ಇದು ನನ್ನ ಸಲಹೆ. ಯಾಕೆ ತಗೋಬೇಕು ಅಂತ ಪ್ರಶ್ನೆ ಕೇಳಬೇಡಿ, ನನ್ನ ಸಲಹೆ ಇದು. ಏನಂತ ಅಂದರೆ, ಹೊಸ HDPE ಪೈಪನ್ನು ನೀವು ತೊಗೊಂಬಿಟ್ರೆ ಏನಾಗುತ್ತೆ ಅಂದರೆ ಅಲ್ಲಿ ಕಟ್ ಪೀಸ್ ಬರೋಲ್ಲ, ಅಂದರೆ ಅರ್ಧಕ್ಕೆ ಅಟ್ಯಾಚ್ ಮಾಡೋ ಅವಶ್ಯಕತೆ ಬರೋಲ್ಲ. ಕಂಪ್ಲೀಟ್ 500 ಅಡಿನೋ 600 ಅಡಿನೋ ಅಷ್ಟನ್ನೂ ತೊಗೊಂಬಿಡಿ. ಅವರು ತಂದು ಕೊಡ್ತಾರಲ್ಲ 100 ಮೀಟ್ರು, ಅದನ್ನು ನೀವು ಇಟ್ಕೊಳ್ಳಿ, ನಿಮ್ಗೆ ಏನಕ್ಕಾದ್ರು ಯೂಸ್ ಆಗುತ್ತೆ ಅಥವಾ ಯಾರಿಗಾರು ಸೇಲ್ ಕೂಡ ಮಾಡ್ಬೋದು, ಅದು ನಿಮ್ಮ ಇಷ್ಟ. ಒಟ್ಟಿನಲ್ಲಿ ಒಳ್ಳೆ ಪೈಪ್ ಆಗಿರೋದ್ರಿಂದ ನಿಮಗೆ ಹಲವಾರು ಕೆಲಸಕ್ಕೆ ಯೂಸ್ ಆಗುತ್ತೆ. ಇದೊಂದು ಸಲಹೆ. ನೆಕ್ಸ್ಟು ಇನ್ನೊಂದೇನಂತ ಅಂದರೆ ಪ್ಯಾನಲ್ಸ್ ಬಗ್ಗೆ ತುಂಬ ಡಿಸ್ಕಷನ್ ಆಗ್ತೈತೆ. ಪ್ಯಾನಲ್ಸ್ಗಳು 540 ವಾಟ್ಸ್ ಅವು ಪ್ಯಾನಲ್ಸ್ಗಾಗಿರ್ತವೆ. ಈಗ 5 HP ಅಂದರೆ 9 ಪ್ಯಾನಲ್ಲು, 7.5 HPಗೆ 13, ಏನು 10 HPಗೆ 18. ಇದರಲ್ಲೇನು ವ್ಯತ್ಯಾಸ ಇಲ್ಲ, ಸೇಮ್ ಪ್ಯಾನಲ್ಸು. ಜೊತೆಗೆ ಇವು ಪ್ಯಾನಲ್ಸ್ ಏನಿದ್ದಾವೆ ನಾರ್ಮಲ್ ಪ್ಯಾನಲ್ಸೇ ಬರ್ತವೆ, 540 ವಾಟ್ಸನ್ನು ಜನ್ರೇಟ್ ಮಾಡ್ತವೆ ಅಷ್ಟೇ ಸರ್. ಇನ್ನು ಪ್ಯಾನಲ್ಸ್ ಬಗ್ಗೆ ಡೌಟ್ಗಳನ್ನ ಕೇಳ್ತಾಯಿದ್ರಿ. ಪ್ಯಾನಲ್ಸ್ಗಳು ಈಗ ಹೊಸ್ತ್ರಲ್ಲಿ ವರ್ಕ್ ಆಗ್ತದೆ, ನಂತರ ನೆಕ್ಸ್ಟ್ ಹೋಗ್ತಾ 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 ಏನಾದ್ರೂ ಡೌನ್ ಆಗಿಬಿಟ್ರೆ, ನೆಕ್ಸ್ಟ್ ಏನಾದ್ರು ವರ್ಕ್ ಆಗದೇ ಇದ್ದರೆ ಎಫಿಷಿಯನ್ಸಿ ಕಡಿಮೆ ಆಗೋಗುತ್ತೆ, ಈ ರೀತಿ ಡೌಟ್ಗಳು ಕೇಳ್ತಾ ಇದ್ರಿ. ಇದಕ್ಕೂ ಉತ್ತರ ಏನಂತ ಅಂದರೆ, ಈ ಎಲ್ಲ ಪ್ಯಾನಲ್ಸ್ಗಳು ಏನಂತ ಅಂದರೆ MNRE ಅಂತ ಅಂದರೆ Ministry of New and Renewable Energy ಏನಿದೆ ಇವರ ಕಡೆಯಿಂದ ಅಪ್ರೂವಲ್ ಆಗಿರಲೇಬೇಕು. ಅವರ ಅಪ್ರೂವಲ್ ಕೊಡುವಾಗ ರೂಲ್ ಏನಂತ ಅಂದರೆ 25 ವರ್ಷ ಕಳೆದ ನಂತರವು, ಅಂದರೆ ಪ್ಯಾನಲ್ ಮೇಲೆ ನಮಗೆ ಪ್ಯಾನಲ್ ಏನು ಪರ್ಫಾರ್ಮೆನ್ಸ್ ವಾರಂಟಿ 25 ವರ್ಷ ಕೊಟ್ಟಿರ್ತಾರೆ. 25 ವರ್ಷ ಕಳೆದ ಮೇಲೂ 80% ಆಫ್ ಏನು ಪ್ಯಾನಲ್ಸು ವರ್ಕ್ ಆಗ್ತಿರ್ಬೇಕು. ಅಷ್ಟರ ಮಟ್ಟಿಗೆ ಪ್ಯಾನಲ್ಸು ವೆಲ್ ಗುಡ್ ಪ್ಯಾನಲ್ಸನ್ನು ಹಾಕ್ತಿದ್ದಾರೆ. ಅದರಲ್ಲೇನು ಸಮಸ್ಯೆ ಬರಲ್ಲ, ನಮ್ಮದೇನು ನೆಕ್ಸ್ಟ್ ಇನ್ನು ಡೌನ್ ಆಗುತ್ತೆ ಅದೇನು ಅವಶ್ಯಕತೆ ಇಲ್ಲ. ಆದರೆ ನಮ್ಮದೇ ರೋಡ್ ಸೈಡ್ ಏನಾದರೂ ಪ್ಯಾನಲ್ ಅಳವಡಿಸಿದರೆ ನಾವು, ಅಥವಾ ಎಲ್ಲಾದ್ರು ಧೂಳಾಗ್ತಕ್ಕಂತಹ ಜಾಗದಲ್ಲಿ ಪ್ಯಾನಲ್ನ ಅಳವಡಿಸ್ಕೊಂಡಿದ್ರೆ ಕ್ಲೀನ್ ಮಾಡ್ಕೊಳ್ಳೋದು ಅವಶ್ಯಕತೆ ಬರುತ್ತೆ. ಅದ್ರ ಮೇಲೆ ಡಸ್ಟ್ ಇದ್ದಾಗ ವರ್ಕ್ ಏನಾಗುತ್ತೆ, ಅಷ್ಟು ಚೆನ್ನಾಗಿ ವರ್ಕ್ ಆಗಲ್ಲ. ಹಾಗಾಗಿ ಡಸ್ಟನ್ನು ತೆಗೆಯೋದು ಭಾಳ ಅವಶ್ಯಕತೆ ಇದೆ. ಇನ್ನು ಹೆಡ್ ಬಗ್ಗೆ ಭಾಳ ಡಿಸ್ಕಷನ್ ನಡೀತಿತ್ತು. ತುಂಬ ರೈತರಿಗೆ ಹೆಡ್ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ. ನಾವು ವೀಡಿಯೋಸನ್ನು ಮಾಡಿ ಹಾಕಿದ ನಂತರ ತುಂಬ ಜನ ರೈತರು ನೀವು ವೆಂಡರ್ಸ್ಗೆ ಫೋನ್ ಮಾಡಿ ಹೆಡ್ ಎಷ್ಟು ಬೇಕು ಅಂತ ಕೇಳಿದಿರಿ, ಜೊತೆಗೆ ಮಾಹಿತಿಯನ್ನು ಪಡ್ಕೊಂಡಿದ್ದೀರಿ. ಜೊತೆಗೆ ಕೆಲವೊಂದು ವೆಂಡರ್ಸು ಅವರೇ ಫೋನ್ ಮಾಡಿ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಅವರೇ ಫೋನ್ ಮಾಡಿ ಕೇಳ್ಕೊಂಡಿದ್ದಾರೆ, ಎಲ್ಲ ಆಗಿದೆ. ಆದರೆ ಹೆಡ್ ಬಗ್ಗೆ ಇನ್ನೊಂದು ಅಪ್ಡೇಟ್ ಏನಂತ ಅಂದರೆ, 100 ಮೀಟರ್ ಹೆಡ್ವರೆಗೆ ಏನು ವೆಂಡರ್ಸೇ ಫ್ರೀಯಾಗಿ, ಅಂದರೆ ಫ್ರೀ ಅಂದರೆ ನಾವು ಕಟ್ಟಿರೋ ದುಡ್ಡಲ್ಲೇ ಬರ್ತದೆ. ಆದರೆ ಅದಕ್ಕಿಂತ ಎಕ್ಸ್ಟ್ರಾ ಆದಾಗ ಎಕ್ಸ್ಟ್ರಾ ಅಮೌಂಟನ್ನು ಚಾರ್ಜ್ ಮಾಡ್ತಿದ್ದಾರೆ. ಈ ಅಮೌಂಟು ಲೀಸ್ಟ್ ಬಂದು ಸ್ವಲ್ಪ ಅಂದರೆ ಸ್ವಲ್ಪ ವೇರಿಯೇಷನ್ ಐತೆ, ಆದರೆ ಒಂದು ಕರೆಕ್ಟ್ ಅಂದಾಜು ವೆಚ್ಚ ಎಷ್ಟಿದೆ ಅಂತಂದರೆ, ಈಗ 100 ಮೀಟ್ರ್ ಹೆಡ್ ಇರೋರು 150 ಹಾಕಿಸ್ಕೊತೀನಿ ಅಂತಂದರೆ, ಇನ್ನು ಎಕ್ಸ್ಟ್ರಾ 50 ಮೀಟರ್ ಹೆಡ್ಗೆ 7.5 HP ಅವ್ರಿಗೆ ಏನೋ 10,000 ಚಾರ್ಜ್ ಮಾಡ್ತಿದ್ದಾರೆ. ಅದೇ 200 ಮೀಟ್ರ್ ಹೆಡ್ಗೆ 7.5 HP 200 metre head ಆದರೆ ಅದಕ್ಕೆ 18,000ವನ್ನು ಚಾರ್ಜ್ ಮಾಡ್ತಿದ್ದಾರೆ. ಇದು ಅಪ್ರಾಕ್ಸಿಮೇಟ್ಲಿ 1,000 2,000 ಚೇಂಜ್ ಆಗ್ಬೋದು ಅಷ್ಟೇ, ಅದಕ್ಕಿಂತ ಹೆಚ್ಚೇನು ವ್ಯತ್ಯಾಸ ಆಗಲ್ಲ. ಅದಾದಮೇಲೆ ಇನ್ನು 10 HPಲಿ 150 ಮೀಟರ್ ಹೆಡ್ಗೆ ಏನು 11,000 ಚಾರ್ಜ್ ಮಾಡ್ತಿದ್ದಾರೆ. ಜೊತೆಗೆ 200 ಮೀಟರ್ ಹೆಡ್ಗೆ 21,000ವನ್ನು ಚಾರ್ಜ್ ಮಾಡ್ತಿದ್ದಾರೆ 10 HPಲಿ. ಇನ್ನು 5 HPಗೆ 100 ಮೀಟರ್ ಹೆಡ್ಗಿಂತ ಜಾಸ್ತಿ ಹಾಕೊಳ್ಳೋದು ಬೇಡ ಅನ್ನೋದು ಅವರ ಉದ್ದೇಶ. ಯಾಕೆಂದರೆ 5 HPಯ ಸಾಮರ್ಥ್ಯ ಇರುವುದೇ 300ರಿಂದ 330 ಅಡಿ, ಅಂದರೆ ಸ್ಟಾರ್ಟಿಂಗ್ ಸ್ಟೇಜಿಂದ 330 ಅಡಿವರೆಗೆ ಅದರ ಪರ್ಫಾರ್ಮೆನ್ಸ್ ಐತೆ. ಹಂಗಾಗಿ ಅದಕ್ಕಿಂತ ಹೆಚ್ಚಿಗೆ ಹಾಕೋದು ಉತ್ತಮ ಅಲ್ಲ ಅನ್ನೋದು ಎಲ್ಲ ವೆಂಡರ್ಸ್ನ ಅಭಿಪ್ರಾಯ. ಜೊತೆಗೆ ಇದು ನಮ್ಮ ಅಭಿಪ್ರಾಯವೂ ಸಹ ಹೌದು. ಅದಾದ ನಂತರ ಹೆಡ್ ಜಾಸ್ತಿ ಬೇಕು ಅಂತ ನಿಮ್ಮದು ಬೋರ್ವೆಲ್ ಆಳದಲ್ಲಿದೆ ಅಂತ ಅಂದಾಗ ನೀವು ವೆಂಡರ್ಸ್ಗೆ ಮೊದಲೇ ಹೇಳಿ ಅದನ್ನು ಹಾಕಿಸ್ಕೋಬೇಕಾಗತ್ತೆ. ಅದರಲ್ಲಿ ಯಾವುದೇ ವ್ಯತ್ಯಾಸ ಆಗಲ್ಲ. ಈಗ ಏನಾಗುತ್ತೆ ಅಂತಂದರೆ ಹೆಡ್ ಜಾಸ್ತಿ ಆದಂಗೆ ಮೋಟ್ರೇನು ಏನು ಸೈಜ್ ಜಾಸ್ತಿ ಆಗಲ್ಲ, ಅದ್ರ ಬದಲಾಗಿ ಲೆಂತ್ ಜಾಸ್ತಿ ಆಗುತ್ತೆ ಅಷ್ಟೇ. ಅದನ್ನು ಗಮನದಲ್ಲಿಟ್ಕೊಂಡು ನಿಮ್ಗೆ ಯಾರಿಗೆ ಹೆಡ್ ಜಾಸ್ತಿ ಬೇಕೋ ಅವರಿಗೆ ವೆಂಡರ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಆ ವಿಷಯವನ್ನು ತಿಳಿಸಿ ಅವ್ರಿಗೆ ಮೊದಲು. ನೆಕ್ಸ್ಟು ಇದಕ್ಕೆ 150 ಗಂಟ 150 ಮೀಟರ್ ಹೆಡ್ ಗಂಟ ಯಾವುದೇ ಎಕ್ಸ್ಟ್ರಾ ಫೀಚರ್ಸ್ನ ಅವಶ್ಯಕತೆ ಇಲ್ಲ. 150ಗಿಂತ ಜಾಸ್ತಿ ಹೆಡ್ಡನ್ನು ಹಾಕಿಸ್ಕೊಳ್ಳೋರು, 200 ಗಂಟೆ ಹೆಡ್ಡನ್ನು ಹಾಕಿಸ್ಕೊಳ್ತಕ್ಕಂಥವ್ರು ಏನು ಮಾಡಬೇಕಾಗತ್ತೆ ಅಂದರೆ, ಅದ್ರಲ್ಲಿ ಚೋಕ್ ಅಂತ ಬರುತ್ತೆ, ಆ ಚೋಕನ್ನು ಹಾಕಿಸ್ಕೊಳ್ಳೇಬೇಕು. ಈ ಚೋಕ್ ಅಂತ ಅಂದರೆ ಏನಂತ ಅಂದರೆ, ಈ ನೀರಿನ ವೇಗದ ನಿಯಂತ್ರಕ ಅಥವಾ ಏನು ನೀರಿನ ಒತ್ತಡ ಆಗದಂತೆ, ಮೋಟ್ರಿಗೆ ಒತ್ತಡ ಆಗದಂತೆ ಕಂಟ್ರೋಲ್ ಮಾಡ್ತಕ್ಕಂಥ ಒಂದು ಸಾಧನ ಆಗೈತೆ. ಇದನ್ನು ನೀವು ಹಾಕಿಸ್ಕೋಬೇಕು. ಏನಂತ ಅಂದರೆ, ನನಗೆ ಹೇಳಿದ್ದು 7.5 HPಗೆ ಮತ್ತು 10 HPಗೆ 200 ಮೀಟರ್ ಹೆಡ್ಗೆ ಹೇಳಿದ್ದೀನಲ್ಲ, ಅದು ವಿತ್ ಚೋಕ್ ರೇಟ್ ಹೇಳಿರೋದು. ಚೋಕ್ ಹಾಕಿಸ್ಕೊಳ್ಳೇಬೇಕು ಕಂಪಲ್ಸರಿ, ಇಲ್ಲದೇ ಇದ್ದರೆ ಮೋಟ್ರ್ ಹಾಳಾಗ್ತದೆ.
ಆಳ ಜಾಸ್ತಿ ಇದ್ದ ಬೋರ್ನಲ್ಲೇ ನೀರೆತ್ತುವಾಗ ಪಂಪ್ ಮೇಲೆ ಒತ್ತಡ ಜಾಸ್ತಿ ಆಗುತ್ತೆ. ಅದಕ್ಕೆ ಸೋಲಾರ್ ಚೋಕ್ ಬಳಸಬೇಕು. ಚಾಕ್ ನೀರಿನ ಫ್ಲೋ ಕಂಟ್ರೋಲ್ ಮಾಡುತ್ತೆ.
ಯಾವುದಕ್ಕೆ 200 150 ಮೇಲೆ ಹೆಡ್ ಹೋಗೋರು ಚೋಕನ್ನು ಹಾಕಿಸ್ಕೊಳ್ಳಿ. 150 ಒಳಗೆ ಹೆಡ್ ಇರ್ತಕ್ಕಂಥವ್ರಿಗೆ ಚೋಕ್ ಅವಶ್ಯಕತೆ ಬರೋದಿಲ್ಲ. ನೆಕ್ಸ್ಟು ಇನ್ನು ಯಾಕೆ ಈ ಚೋಕ್ ಬೇಕೇ ಬೇಕು ಅಂದರೆ, ಪಂಪ್ ಮೇಲೆ ಒತ್ತಡ ಜಾಸ್ತಿ ಆಗಬಾರ್ದು. ಆ ಪಂಪ್ನ ಒತ್ತಡವನ್ನು ಕಡಿಮೆ ಮಾಡುವ ಉದ್ದೇಶದಿಂದ ಈ ಚೋಕನ್ನು ಹಾಕ್ತಾರೆ. ಇಷ್ಟೇ ಈ ಚೋಕ್ ಬಗ್ಗೆ, ಮತ್ತೆ ಚರ್ಚೆ ಬೇಡ, ಇಷ್ಟೇ ಚೋಕ್ ಅಂದರೆ. ನೆಕ್ಸ್ಟಿನ ವೋಲ್ಟೇಜ್ ಬೂಸ್ಟರ್ನ ಹಾಕ್ಸ್ಕೋಬೇಕಾ ಬೇಡವಾ ಅಂತ ತುಂಬ ಜನ ಕೇಳ್ತಾ ಇದ್ದೀರಿ. ಈ ಕಂಟ್ರೋಲಲ್ಲಿ ಸುಮಾರು ವೋಲ್ಟೇಜ್ ರೆಗ್ಯುಲೇಟು, ಲೋ ಸನ್ಲೈಟು ಪ್ರೊಟೆಕ್ಟು, ಅದೇ ರೀತಿ ಸ್ಪೀಡ್ ಅಡ್ಜಸ್ಟ್ಮೆಂಟು, MPPT controller ಎಲ್ಲ ಅದರಲ್ಲೇ, ಡ್ರೈ ರನ್ ಪ್ರೊಟೆಕ್ಷನ್ನು ಎಲ್ಲ ಇದೆ. ಹಾಗಾಗಿ ಈಗ ಸದ್ಯದಲ್ಲಿ ಈಗ ಹೊಸ್ದಾಗಿದ್ದಾಗಲೇ ಹಾಕ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಫ್ಯೂಚರಲ್ಲಿ ನಿಮ್ಗೆ ಪರ್ಫಾರ್ಮೆನ್ಸ್ ಕಡಿಮೆ ಅನ್ನಿಸ್ದಾಗ ಅಥವಾ ಏನಾದರೂ ಬೇಕು ಅನಿಸಿದ್ರೆ ವೋಲ್ಟೇಜ್ ಬೂಸ್ಟರ್ನ ಹಾಕಿಸ್ಕೊಳ್ಳಿ. ಅಲ್ಲಿವರೆಗೆ ನನಗೇನೋ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಇದು ನನ್ನ ಸಲಹೆ, ವೈಯಕ್ತಿಕ ಸಲಹೆ. ಇದು ನಿಮಗೆ ಹೇಗೆ ಅನ್ನಿಸ್ತದೆ ಆ ರೀತಿ ಮಾಡ್ಕೊಳ್ಳಿ. ನೆಕ್ಸ್ಟು ಅದಾದಮೇಲೆ ಇನ್ನೂ ಹಲವಾರು ವಿಷಯಗಳನ್ನು ಚರ್ಚೆ ಮಾಡ್ತಲೇ ಇದ್ದೀರಿ ಗ್ರೂಪಲ್ಲಿ, ವಾಟ್ಸಪ್ ಗ್ರೂಪಲ್ಲಿ ಹಲವಾರು ವಿಷಯಗಳು ಚರ್ಚೆ ಆಗ್ತಲೇ ಐತೆ. ಆದರೆ ಈ ವಾಟ್ಸಪ್ ಗ್ರೂಪ್ ಮಾಡಿದ್ದು ತುಂಬ ಜನರಿಗೆ ಯೂಸ್ ಸಹ ಆಗೈತೆ. ಆದರೆ ವಾಟ್ಸಪ್ ಗ್ರೂಪಿಂದ ಒಂದು ಈ ತೊಂದರೆಗಳು ಆಗೈತೆ ನಮಗೆ. ಏನಂತ ಅಂದರೆ, ತುಂಬ ಟೈಮ್ ಅದೆಲ್ಲ ಸ್ಪೆಂಡ್ ಮಾಡ್ತಾಯಿದ್ದೀವಿ ಅನ್ನೋದಲ್ಲ ತೊಂದರೆ. ತೊಂದರೆ ಏನಂತ ಅಂದರೆ, ಸುಮಾರು ಜನ ನಮಗೆ, ಸುಮಾರು ಅಂತ ಅಂದರೆ ಒಂದು 3-4 ಕರೆಗಳು ನಮಗೇನು ಬಂದಿದ್ದಾವೆ ಅಂತಂದರೆ ಬೆದರಿಕೆ ಕರೆಗಳು. ಬೆದರಿಕೆ ಅಂತ ಅಂದರೆ ನಿಮಗೆ ಏನಂತ ಅಂದರೆ, ನಿಮಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ಈ ವಿಡಿಯೋ ಮಾಡ್ತಿದ್ದೀರಲ್ಲ, ಜೊತೆಗೆ ಇವೆಲ್ಲ ಮಾಹಿತಿಗಳು ಏನಕ್ಕೆ ಕೊಡ್ತಾಯಿದ್ದೀರಾ, ಹಾಗೆ ಹೀಗೆ ಸುಮಾರು ವಿಷಯಗಳು ಬಿಡಿ. ಅದರಲ್ಲಿ ಬೇರೆ ಬೇರೆ ಸಂಸ್ಕೃತ ಪದಗಳು ಸೇರಿದಂತೆ ಮಾತಾಡಿರ್ತ ಇದ್ದಾರೆ. ಅವ್ರ ಬಗ್ಗೆ ನಾವೇನು ಸೈಬರ್ ಇದಕ್ಕೆ ಕೊಡಬೇಕು ಅದನ್ನು ಕೊಟ್ಟಿದ್ದೀವಿ. ಅಂದರೆ ಈಗ ಏನು ಯಾರು ಮಾಡ್ತಿದ್ದಾರೆ ಏನು ಅಂತೂ ಗೊತ್ತಿಲ್ಲ. ತುಂಬ ಕ್ರಿಮಿನಲ್ ಮೈಂಡನ್ನು ಯೂಸ್ ಮಾಡಿ ಯಾರ್ದೋ ಮೊಬೈಲಿಂದ ಯಾರ್ದೋ ಮೊಬೈಲನ್ನು ನಮಗೆ ಫೋನ್ ಮಾಡಬೇಕು ಯಾರಿಗೋ ಅಂತ ಈಸ್ಕೊಂಡು ಮಾಡ್ತಿದ್ದಾರೆ. ಏನು ನಾವು ಏನು ಅಡ್ಮಿನ್ಗಳು, ಗ್ರೂಪ್ ಅಡ್ಮಿನ್ಗಳು ಒಂದು 3 ಜನ ಇದ್ದೀವಿ. ಅದರಲ್ಲಿ ಇಬ್ಬರಿಗೆ ಆಲ್ರೆಡಿ, ನನಗೆ ಇನ್ನೊಬ್ಬರಿಗೆ ಕರೆಗಳು ಈ ರೀತಿ ಬಂದಿದ್ದಾವೆ. ಈ ಕರೆಗಳನ್ನು ನಾವು ಏನು ಮಾಡೋದು ಏನು ಬಿಡೋದು ಅರ್ಥ ಆಗ್ತಿಲ್ಲ. ಯಾಕೆಂದರೆ ಒಳ್ಳೇದು ಮಾಡಲಿಕ್ಕೆ ಹೋದಾಗಲೂ ಹಲವಾರು ಜನ ಈ ರೀತಿ ನಮಗೆ ತೊಂದರೆಯನ್ನು ಕೊಡ್ತಾರೆ. ಇರಲಿ, ಏನು ಮಾಡುವಾಗಿಲ್ಲ. ಆದರೆ ಏನು ಈ ತೊಂದರೆಗಳು ಇದ್ದಿದ್ದೆ ಬಿಡಿ. ರೈತರಿಗೆ ಈ ನಾವು ಮಾಡ್ತಾ ಇರೋ ಕೆಲಸ ಯೂಸ್ಫುಲ್ ಆಗೈತೆ ಅಂತ ಭಾವಿಸ್ತೀನಿ. ಆದಷ್ಟು ಜನ ರೈತರಿಗೆ ಈ ವಿಷಯಗಳನ್ನು ಶೇರ್ ಮಾಡಿ. ಯಾಕೆಂದರೆ ವಿಷಯಗಳು ತುಂಬ ಜನ ರೈತರಿಗೆ ಏನಂದ್ರೆ ಏನೂ ಗೊತ್ತಿಲ್ಲ. ಆ ವಿಚಾರಗಳನ್ನು ನೀವು ಶೇರ್ ಮಾಡಿದ್ರೆ ಅವ್ರಿಗೆ ತಲುಪುವ ಸಾಧ್ಯತೆ ಇರ್ತದೆ. ಹಾಗಾಗಿ ಶೇರ್ ಮಾಡಿ. ತುಂಬ ಜನರಿಗೆ ಸೋಲಾರ್ ಹಾಕಿಸ್ತಾ ಇದೀವಿ, ಆದರೆ ಮಿಕ್ಕಿದ ವಿಷಯ ಏನೂ ಗೊತ್ತಿಲ್ಲ ಅನ್ನೋರು ತುಂಬ ಜನ ಇದ್ದಾರೆ. ಹಾಗಾಗಿ ಎಲ್ಲ ವೀಡಿಯೋಗಳನ್ನು ಆದಷ್ಟು ಶೇರ್ ಮಾಡಿ ಸರ್. ಇದಾದ ರೈತರಿಗೆ ಒಂದು ಖುಷಿಯ ವಿಷಯ ಏನಂತ ಅಂತಂದರೆ, ಆಲ್ರೆಡಿ ಏನು PM Kusum ಯೋಜನೆಯಲ್ಲಿ ಸೋಲಾರ್ ಪಂಪ್ ಸೆಟ್ಟನ್ನು ಅಳವಡಿಸುವ ಕೆಲಸ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸುಮಾರು ಕಡೆ ಅಳವಡಿಸ್ತಾ ಇದ್ದಾರೆ. ಶಕ್ತಿ ಪಂಪ್ ಅವರು ಶಿವಮೊಗ್ಗದಲ್ಲಿ ನಾಳೆಯಿಂದ ಅಳವಡಿಸ್ಲಿಕ್ಕೆ ಪ್ರಾರಂಭಿಸ್ತಾರಂತೆ. ಅದೇ ರೀತಿ ಹಲವಾರು ಈಗ ಓಸ್ವಾಲ್ ಆಲ್ರೆಡಿ ಚಿಕ್ಕಮಗಳೂರಲ್ಲಿ ಒಂದು ಅಳವಡಿಸಿದ್ದಾರೆ. ಅದರ ರೈತರು ಒಂದು ವಿಡಿಯೋನ ಕಳಿಸಿದ್ದಾರೆ, ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನಂತ ಅಂದರೆ ಅವ್ರದ್ದು 240 ಏನು ಫೀಟ್ ಇದೆ ಆಳ. ಜೊತೆಗೆ ಅವ್ರು 5 HPಯನ್ನು ಸೆಲೆಕ್ಟ್ ಮಾಡಿದ್ದಾರೆ. 70 ಮೀಟರ್ ಹೆಡ್ಡು ಓಸ್ವೆಲ್ ಕಂಪ್ನಿಯನ್ನು ಸೆಲೆಕ್ಟ್ ಮಾಡಿದ್ದಾರೆ. ಅವ್ರದ್ದು ಸಿಸ್ಟಮ್ ಏನಿದೆ, ಅವ್ರದ್ದು ಸ್ಟ್ರಕ್ಚರ್ ಏನೈತೆ, ಅದು ಪ್ಯಾರಲಲ್ ಸ್ಟ್ರಕ್ಚರ್ ಐತೆ. ಅಂತಂದರೆ ನಾನೇನು ತೋರಿಸಿದ್ದೆ ನಮ್ಮ 5 HP structure ಯಾವ ರೀತಿ ಇದೆಯೋ ಅದೇ ರೀತಿ ಸ್ಟ್ರಕ್ಚರ್ ಸಹ ಅವ್ರದ್ದಿದೆ. ಆದರೆ ಏನು ಸೀರಿಯಸ್ ಕನೆಕ್ಷನ್ ಇಲ್ಲ. ಅಂದರೆ ಏನು ಉದ್ದವಾಗಿ ಹಾಕ್ತಾರೆ ಪ್ಯಾನಲ್ಸು ಅನ್ನೋ ಕನೆಕ್ಷನ್ನು ಓಸ್ವೆಲ್ ಅವ್ರು ಹಾಕಿಲ್ಲ. ಇದೇನಾಗ್ತೈತೆ, ಶಕ್ತಿಯವರು ಉದ್ದವಾದಂಥ ಕನೆಕ್ಷನ್ನ ಬಳಸ್ತಿದ್ದಾರೆ ಯಾಕೆ ಅನ್ನೋ ವಿಷಯ ಇನ್ನೂ ಚರ್ಚೆ ಆಗ್ತೈತೆ. ಆ ವಿಷಯ ಕಂಪ್ಲೀಟಾಗಿ ತಿಳಿದ ನಂತರ ಹೇಳ್ತೀನಿ. ಆದರೆ ಏನಾಗತ್ತೆ ಅಂತ ಅಂದರೆ ಒಂದೊಂದು ರೀತಿ ಉಪಯೋಗಗಳು ಖಂಡಿತವಾಗಿದೆ. ಈಗ ಸೀರಿಯಲ್ ಸ್ಟ್ರಕ್ಚರ್ ಹಾಕ್ದಾಗ ಏನಾಗುತ್ತೆ ಅಂದರೆ ನಮಗೆ ಏನು 140 ಕಿಲೋಮೀಟ್ರ್ ವೇಗದಲ್ಲಿ ಗಾಳಿ ಬೀಸಿದ್ರೂ ಸಹ ಏನೂ ಆಗಲ್ಲ. ಸೀರಿಯಲ್ ಸ್ಟ್ರಕ್ಚರಲ್ಲಿ ನಮಗೆ ತುಂಬ ಬಾಳಿಕೆ ಜಾಸ್ತಿ ಬರ್ತದೆ. ಸೀರಿಯಲ್ ಸ್ಟ್ರಕ್ಚರ್ ಹಾಕಿದಾಗ ನಮ್ಮ ಜಾಗ ಯಾವ ರೀತಿ ಸ್ವಲ್ಪ ಎಕ್ಸ್ಟ್ರಾ ತೊಗೊಳುತ್ತೆ ಅನ್ನೋದ್ರ ಜೊತೆಗೆ ಕಂಪ್ನಿಯವ್ರಿಗೂ ಎಕ್ಸ್ಟ್ರಾ ಕಾಸ್ಟ್ ಬೀಳ್ತೈತೆ. ಆ ಕಂಪ್ನಿಯವ್ರಿಗೂ ಎಕ್ಸ್ಟ್ರಾ ಕಾಸ್ಟ್ ಬಿದ್ದರೂ ಸಹ ಆ ರೀತಿ ಅಳವಡಿಸ್ತಿದ್ದಾರೆ ಅಂತ ಅಂದರೆ ಏನೋ ರೀಸನ್ ಇದೆ. ಅದನ್ನು ರೀಸನ್ ತಿಳ್ಕೊಳ್ಳೋಂಥ ಪ್ರಯತ್ನವನ್ನು ಮಾಡೋಣ. ಏನಂತ ಅಂದರೆ ಈ ಸೀರಿಯಲ್ ಆಗಿ ಆಗ್ತಕ್ಕಂಥದ್ದು ಯಾಕೆ ಸಿಸ್ಟಮನ್ನು ಜಾರಿಗೆ ತಂದಿದ್ದಾರೆ ಅಂತ ಅಂದರೆ ನನ್ನ ಅನಿಸಿಕೆ ಪ್ರಕಾರ ಅದರಲ್ಲಿ ಏನಂದರೆ ಎಫಿಷಿಯನ್ಸಿ ಸ್ವಲ್ಪ ಜಾಸ್ತಿ ಸಿಗ್ಬೋದು. ಎರಡನೇದಾಗಿ ಏನಂತ ಅಂದರೆ ಬೆಳಕು ಎಲ್ಲವಕ್ಕೂ ಸ್ವಲ್ಪ ಜಾಸ್ತಿ ಸಿಕ್ಕಿ ಸ್ವಲ್ಪ ಚೆನ್ನಾಗಿ ಎಫಿಷಿಯೆಂಟಾಗಿ ವರ್ಕ್ ಮಾಡುವ ಸಾಧ್ಯತೆ ಇದೆ ಅಂತ ನನಗನ್ಸುತ್ತೆ. ಆಯಿತಾ, ಇದು ವೈಯಕ್ತಿಕ ಅಭಿಪ್ರಾಯ. ಅದಾದಮೇಲೆ ಎರಡನೇ ವಿಷಯ ಏನಂತ ಅಂದರೆ ಈ ಬಿರುಗಾಳಿ ಇವಕ್ಕೆಲ್ಲ ಈ ರೀತಿ ಸೀರಿಯಲ್ ಆಗಿ ಹಾಕಿದಾಗ ಎತ್ತಾಕುವ ಸಾಧ್ಯತೆ ಕಡಿಮೆ. ಯಾಕೆಂದರೆ ನಮಗೆ ದೊಡ್ಡದಾದ ಸ್ಟ್ರಕ್ಚರ್ ಸಿಕ್ಕಿದಾಗ ಅದಕ್ಕೆ ಗಾಳಿ ಪಾಸಾಗೋಕ್ಕಾಗದೆ ಎತ್ತಾಕುವ ಸಾಧ್ಯತೆ ಇರ್ತದೆ. ಆದರೆ ಇದು ಸಣ್ಣ ಸ್ಟ್ರಕ್ಚರ್ ಆಗಿರೋದ್ರಿಂದ ಎತ್ತಾಕುವ ಸಾಧ್ಯತೆ ಇರಲ್ಲ. ಇದು ಒಂದು ಅಡ್ವಾಂಟೇಜ್ ಆಗುತ್ತೆ.
ಕೆಲವೊಂದು ಸಲ ಸ್ಟ್ರಕ್ಚರನ್ನು ನಮ್ಮ ಜಾಗವನ್ನು ನೋಡಿಕೊಂಡು ಬದಲಾಯಿಸಿಕೊಡುವ ಸಾಧ್ಯತೆ ಇರ್ತದೆ. ಯಾವುದಕ್ಕೂ ವೆಂಡರ್ಸ್ ಜೊತೆ ಒಂದು ಸಲ ಮಾತಾಡಿ.
ಅದಾದಮೇಲೆ ಏನು ಮೆಟೀರಿಯಲ್ಸು ಎಲ್ಲರಿಗೂ ಕೆಲವ್ರಿಗೆಲ್ಲ ಬರ್ತೈತೆ. ಆ ಮೆಟೀರಿಯಲ್ಸ್ ಬಂದಾಗ ನಿಮ್ಗೊಂದು ಲೀಸ್ಟನ್ನು ಕೊಡ್ತಾರೆ. ಆ ಮೆಟೀರಿಯಲ್ಸ್ ಲೀಸ್ಟು ಅದನ್ನು ಕರೆಕ್ಟಾಗಿ ಚೆಕ್ ಮಾಡಿ ಸೈನ್ ಹಾಕ್ಕೊಡಿ ಅವ್ರಿಗೆ. ಅದಾದ ನಂತರ ಇನ್ನೇನು ಮೊಬೈಲಲ್ಲಿ ಆಪ್ರೇಟ್ ಮಾಡ್ತಕ್ಕಂಥ ಸಿಸ್ಟಮ್ ಇದೆ. ಈ ಮೊಬೈಲ್ ಆಪ್ರೇಟಿಂಗನ್ನು ನೀವು ಎಲ್ಲಿ ಕೂತು ಬೇಕಾದರೂ ಮೊಬೈಲ್ ಆಪ್ರೇಟಿಂಗ್ ಸಿಸ್ಟಮ್ ಅಂದರೆ ಬೋರನ್ನು ಆನ್ ಆ್ಯಂಡ್ ಆಫ್ ಮಾಡೋ ಸಿಸ್ಟಮನ್ನು ಮಾಡಿಸ್ಕೋಬೋದು. ಅದಕ್ಕೇನು ಎಕ್ಸ್ಟ್ರಾ ಕಾಸ್ಟ್ ಇಲ್ಲ ಅಂತ ಹೇಳಿದ್ದಾರೆ. ಇದು ಆಲ್ರೆಡಿ ಹೇಳಿದ್ದೀನಿ, ಇದು ಡಾಟಾ ಮಾನಿಟ್ರಿಂಗ್ ಕಂಟ್ರೋಲರ್ ಅಂತ. ಅಂದರೆ ನಾವೇನು ಮಾಡ್ತಿದ್ವಿ ಡಾಟಾ ಅವರು ಮಾನಿಟ್ರ್ ಮಾಡ್ಬೋದು. ಆ ರೀತಿಯಾದಂಥ ಸಿಸ್ಟಮ್ ಆಗಿರೋದ್ರಿಂದ ಕೆಲವು ರೈತರು ಅಂದ್ಕೊಂಡಿದ್ದೀರಿ ಏನಂತ ಅಂದರೆ, ಅವರು ಏನೋ ಅಳವಡಿಸಿ ಹೋದ ನಂತರ ನಾವು ಕನ್ವರ್ಟ್ರ್ ತಂದು ಕರೆಂಟಲ್ಲೂ ಓಡೋ ರೀತಿ ಮಾಡ್ಕೊಬಿಡ್ತೀವಿ ಅನ್ನೋ ಲೆಕ್ಕಾಚಾರಕ್ಕೆ ಕೆಲವರು ಅಂದ್ಕೊಂಡಿದ್ರಿ. ಕೆಲವರು ಅವರಿಗೆ ಒಂದು ವಿಷಯ ಏನಂತ ಅಂದರೆ, ನಾವು ಏನು ಮಾಡ್ತಿದ್ದೀವಿ ಅನ್ನೋ ವಿಷಯ ಮೊದಲನೇದಾಗಿ ಆ ವೆಂಡರ್ಸ್ಗೆ ತಿಳಿಯುತ್ತೆ. ನಾವೇನು ಮಾಡಿದ್ರು ಇಲ್ಲಿ ಗೊತ್ತಾಗತ್ತೆ. ಗೊತ್ತಾಗೋದ್ರಿಂದ ಏನಾಗತ್ತಪ್ಪ ಅಂತ ಅಂದರೆ, ಏನಾದರೂ ಮೋಟಾರ್ಗಾಗಲಿ ಸಮಸ್ಯೆ ಬಂದರೆ ಅಥವಾ ಕಂಟ್ರೋಲರ್ಗಾಗಲಿ ಸಮಸ್ಯೆ ಬಂದರೆ ಅವರು ಅದನ್ನು ಇನ್ಶೂರೆನ್ಸಲ್ಲಿ ಕ್ಲೈಮ್ ಮಾಡಿ ಮಾಡಿಕೊಡಲ್ಲ, ಖಂಡಿತವಾಗಿ ಮಾಡಿಕೊಡಲ್ಲ. ಯಾಕೆಂದರೆ ಇದನ್ನು ನಾವು ಈ ರೀತಿ ರನ್ ಮಾಡಿರೋದಕ್ಕೆ ಅವ್ರ ಹತ್ರ ಪ್ರೂಫು ಐತೆ, ಜೊತೆಗೆ ಈ ರೀತಿ ರನ್ ಮಾಡೋದು ತಪ್ಪಾಗಿರೋದ್ರಿಂದ ಅದರಿಂದಲೇ ಮೋಟ್ರ್ ಹಾಳಾಗಿದೆ ಅಂತ ಸುಮ್ಮನೆ ಆಗ್ತಾರೆ. That's all. ನೀವೇ ಅದನ್ನು ಹುಡಿಕೊಂಡೋಗಿ ರೆಡಿ ಮಾಡಬೇಕಾಗತ್ತೆ. ಹಾಗಾಗಿ ಆದಷ್ಟು ಅದರಲ್ಲಿ ಓಡಿಸ್ತಾ ಇರೋದೇ ಉತ್ತಮ ಅನ್ನೋದು ನನ್ನ ಅನಿಸಿಕೆ. ಅದಾದಮೇಲೆ ಸರಿಯಾಗಿ ಸೋಲರನ್ನು ನಾವು ಬಳಸಿದ್ರೆ ಖಂಡಿತ ಹತ್ತಾರು ವರ್ಷ ಕಳೆದ್ರೂ ಏನೂ ಸಮಸ್ಯೆ ಬರೋಲ್ಲ, ಏನೂ ಸಮಸ್ಯೆ ಬರೋದಿಲ್ಲ ಅನ್ನೋದು ನನ್ನ ಅನಿಸಿಕೆ. ಜೊತೆಗೆ ತುಂಬ ಜನ ಈಗ ಆಲ್ರೆಡಿ ಸೋಲರನ್ನು ಹಾಕ್ಸಿ 5 ವರ್ಷ 10 ವರ್ಷ ಆಗಿರ್ತಕ್ಕಂತಹ ರೈತರ ಜೊತೆನೂ ನಾನು ಮಾತಾಡಿದ್ದೀನಿ. ಅವರ ಅಭಿಪ್ರಾಯ ಏನಂತ ಅಂದರೆ, ಏನೂ ಸಮಸ್ಯೆ ನಮ್ಗೆ ಇದುವರೆಗೂ ಬಂದಿಲ್ಲ. ಸಣ್ಣ ಪುಟ್ಟ ಎರರ್ಸ್ಗಳು ಬಂದಾಗ ನಾವು ಅವ್ರಿಗೆ ಕಾಲ್ ಮಾಡಿದ್ರೆ ಏನಾಗೈತೆ ಅಂತ ಅವರೇ ಹೇಳ್ತಾರೆ. ಅದನ್ನು ಸರಿ ಮಾಡ್ಕೋಬೋದು ನಾವೇನೆ, ಆ ರೀತಿ ಮಾಡಿದ್ದಾರೆ ಅಷ್ಟೇ. ಇನ್ನು ಯಾವುದೇ ರೀತಿಯಾದಂಥ ಮೇಜರ್ ಪ್ರಾಬ್ಲಮ್ ಯಾರಿಗೂ ಸಹ ಬಂದಿಲ್ಲ. ಹಾಗಾಗಿ ಸೋಲಾರ್ ಹಾಕಿಸ್ಕೊಂಡ ನಂತರ ನಿಮಗೆ ದೀರ್ಘಕಾಲ ಬಾಳಿಕೆ ಅಂತೂ ಖಂಡಿತವಾಗಿ ಬರ್ತದೆ. ಇನ್ನು 37,000ಕ್ಕೂ ಹೆಚ್ಚು ಜನ ಈ ಸಲ ಸೋಲಾರನ್ನು ಅಳವಡಿಸ್ಕೊಳ್ತಾ ಇದ್ದೀರಿ. ಎಲ್ರಿಗೂ ಧನ್ಯವಾದಗಳು. ಅದಾದ ನಂತರ ವೆಂಡರು ಏನು ಈಗ ಸ್ಟ್ರಕ್ಚರನ್ನು ರಚನೆ ಮಾಡಲಿಕ್ಕೆ ಗುಂಡಿ ತೆಗೆಯಕ್ಕೆ ಹೇಳ್ತಿದ್ದಾರೆ. ಈ ಗುಂಡಿಯನ್ನು ದಯಮಾಡಿ ರೈತರೇ, ಏನಂತ ಅಂದರೆ ಕೆಲವೊಬ್ಬ ರೈತರ ಸಮಸ್ಯೆಗಳೇನಂತಾರೆ, ಆಳು ಸಿಗಲ್ಲ ನಮಗೆ ತೆಗಿಲಿಕ್ಕೆ, ಏನು ಮಾಡೋದು ಅಂತೇಳಿ. ನೀವು ದಯಮಾಡಿ ಇದೊಂದು ಏನು ಅವರು ದುಡ್ಡು ಕೇಳ್ತಾರೆ, ಅದು ಕೇಳ್ತಾರೆ, ಇದು ಕೇಳ್ತಾರೆ ಅಂತ ದುಡ್ಡು ಕೊಡೋದಕ್ಕಿಂತ ನೀವೇನು ಮಾಡಬೇಕಾಗತ್ತೆ ಅಂತ ಅಂದರೆ ಸ್ವಲ್ಪ ಸ್ಟ್ರಕ್ಚರ್ನ ರಚನೆ ಮಾಡಲಿಕ್ಕೆ ಸಹಾಯವನ್ನು ಮಾಡಿಕೊಡಿ ಅಂತ ಅಂದರೆ ಗುಂಡಿಯನ್ನು ತಕ್ಕೊಡಿ, ಜೊತೆಗೆ ಕಾಂಕ್ರೀಟ್ ಏನು ವ್ಯವಸ್ಥೆ ಮಾಡ್ಕೋಬೇಕು ಅದನ್ನ ವ್ಯವಸ್ಥೆ ಮಾಡಿಕೊಡಿ ಅನ್ನೋದು ನನ್ನ ಅನಿಸಿಕೆ. ಕೆಲವ್ರು ನಾವು ಮಾಡ್ಕೊಡಲ್ಲ, ಇದು ಗೌರ್ಮೆಂಟ್ ಸ್ಕೀಮಲ್ಲಿ ಬಂದರೆ ನಾನು ಯಾಕೆ ಮಾಡ್ಕೊಳ್ಳಿ ಅಂತ ಅಂದರೆ ಅದು ವೆಂಡರ್ಸ್ ಜೊತೆ ಮಾತಾಡ್ಕೊಳ್ಳಿ. ಏನಂತ ಅಂದರೆ ನೀವು ಆದಷ್ಟು ಡಿಗ್ಗರಿಂದ ಗುಂಡಿ ಓಡಿಸಿದ್ರೆ ನಿಮಗೆ ಅನುಕೂಲ ಅಂತ ಅಂದರೆ ಸ್ವಲ್ಪ ನೀಟಾದಂತಹ ಸ್ಟ್ರಕ್ಚರನ್ನು ರಚನೆ ಮಾಡಿ. ಯಾಕೆಂದರೆ 140 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸಿದ್ರೂ ಸಹ ಏನೂ ಆಗಬಾರ್ದು ನಮ್ಮದು ಏನು ಸೋಲಾರ್ ಪ್ಯಾನಲ್ಸು. ಮೇಯ್ನಾಗಿ ಸೋಲಾರ್ ಪ್ಯಾನಲ್ಸ್ ಏನಾಗುತ್ತೆ ಅಂತ ಅಂದರೆ ಇನ್ಶೂರೆನ್ಸ್ ಇರುತ್ತೆ, ಇನ್ಶೂರೆನ್ಸ್ ಕ್ಲೈಮ್ ಆಗುವಾಗ ತುಂಬ ಅದಕ್ಕೆ ಪ್ರೋಸೆಸ್ ಇರ್ತದೆ. ಅವೆಲ್ಲ ಪ್ರೋಸೆಸ್ ಆಗೋದ್ಕಿಂತ ನೀವೇನು ಮಾಡ್ಕೊಳ್ಳಿ ಅಂತ ಅಂದರೆ ಮೊದಲನೇದಾಗಿ ಏನು ಪ್ಯಾನಲ್ಸ್ ಅಳವಡಿಸುವ ಸ್ಟ್ರಕ್ಚರ್ ಏನೈತೆ ಅದನ್ನು ಭಾಳ ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿ ಮಾಡ್ಕೊಳ್ಳಿ. ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿ ಮಾಡ್ಕೊಂಡಷ್ಟು ಸಮಸ್ಯೆ ಆಗಲ್ಲ. ನೀವು ಹಲವಾರು ನಾನು ನಮ್ಮ ಇದರಲ್ಲಿ ಗ್ರೂಪಲ್ಲಿ ಯಾರೋ ಒಂದು ಫೋಟೋ ಹಾಕಿದ್ರು ಅದನ್ನ ಹಾಕ್ತೀನಿ ನೋಡಿ, ಈ ರೀತಿ ಆಗ್ಬೋದು. ಏನಾದರೂ ನಾವು ಸರಿಯಾಗಿ ಸ್ಟ್ರಕ್ಚರನ್ನು ರಚನೆ ಮಾಡ್ಕೊಳ್ಳದೇ ಇದ್ದರೆ, ಸರಿಯಾದಂಥ ಕಾಂಕ್ರೀಟನ್ನು ಹಾಕದೇ ಇದ್ದರೆ ಈ ರೀತಿ ಸಮಸ್ಯೆಗಳಾಗ್ಬೋದು. ಈ ರೀತಿ ಸಮಸ್ಯೆಗಳು ಯಾರಿಗೂ ಸಹ ಆಗುವುದು ಬೇಡ ಅನ್ನೋದು ನಮ್ಮ ಅನಿಸಿಕೆ. ನೆಕ್ಸ್ಟಿನ ಏನಾದರೂ ನಾವು ಕರೆಂಟ್ ಮೋಟಾರನ್ನು ಬೋರಲ್ಲಿ ಓಡಿಸ್ತಿದ್ರೆ ದಯಮಾಡಿ ಅವರು ಬರುವುದಕ್ಕೆ ಮೊದಲು ಅಥವಾ ಅವರು ಇವತ್ತು ಬರ್ತೀನಿ ಅಂದರೆ ನಿನ್ನೆ ಅಥವಾ ಅವ್ರು ಬಂದಿದ್ದ ದಿನನೋ ಎತ್ತಿಸ್ಕೊಡಿ ಅಂತ ಅಂದರೆ ಎತ್ತಿಸಿ, ಏನಾದರೂ ನೀವು GA ಪೈಪನ್ನೇ ಬಿಡ್ತೀನಿ ಅಂದರೆ ಮತ್ತೆ ನೀವೇ ಬಿಟ್ಕೊಡ್ಬೇಕಾಗತ್ತೆ. ಅಂದರೆ ನಿಮ್ಮ ಏನು ಗಾಡೀಲಿ ಬಿಡಿಸ್ತೀರೋ ಅಥವಾ ನೀವು ಬಿಡ್ತೀರೋ ನೀವೇ ಬಿಟ್ಕೊಡ್ಬೇಕು. ಯಾಕಂದರೆ GA ಪೈಪಲ್ಲಿ ಬಿಡ್ತಕ್ಕಂಥದ್ದು ವೆಂಡರ್ಸ್ ಬಂದಿರತಕ್ಕಂತಹ ಅಥವಾ ಅವರ ಟೆಕ್ನಿಷಿಯನ್ಸ್ ಏನಿರ್ತಾರೆ ಅವರಿಗೆ ಗೊತ್ತಿರಲ್ಲ. ಹಾಗಾಗಿ ನಾವೇನು ಮಾಡಬೇಕಾಗತ್ತೆ ಅಂತ ಅಂದರೆ GA pipe ಬಿಡ್ತೀವಿ ಅಂದರೆ ನಾವೇ ಬಿಡಿಸ್ಕೋಬೇಕು. ಅದನ್ನು ಬಿಟ್ಟರೆ ನಾವೇನಾದರೂ ಅವರ HDPE ಪೈಪನ್ನೇ ಬಿಡಿಸ್ತೀವಿ ಅಂದರೆ ಅವರೇ ಬಿಟ್ಕೋಗ್ತಾರೆ, ಅದಕ್ಕೆ ರೋಪ್ ಸಮೇತ ತಂದಿರ್ತಾರೆ, ಅವರೇ ಬಿಟ್ಕೊಡ್ತಾರೆ. ಅದಾದಮೇಲೆ ಇನ್ನು ಏನು ಸುರಕ್ಷತಾ ಕ್ರಮಗಳು ಆಲ್ರೆಡಿ ಹೇಳಿದ್ದೀನಿ. ಫೆನ್ಸಿಂಗ್ ಹಾಕ್ಸ್ಕೊಳ್ಳೋದಾದರೆ ಹಾಕ್ಸ್ಕೊಳ್ಳಿ. ಎರಡನೇ ಥಾಟ್ ಏನಂತ ಅಂದರೆ ಏನು ಕಂಟ್ರೋಲರ್ಗೆ ಕೆಲವರೆಲ್ಲ ನಮ್ಮದು ಯಾರಾದರೂ ಬೆಂದು ಕಂಟ್ರೋಲ್ ಏನಾದರೂ ಸಮಸ್ಯೆ ಮಾಡ್ಬೋದು ಅಂತೇಳಿ ಅದಕ್ಕೆ ಕವರ್ ಮಾಡ್ಕೊಳ್ಳೋದಕ್ಕೆ ಏನಾದ್ರು ವ್ಯವಸ್ಥೆ ಮಾಡ್ಕೋತೀವಿ ಅಂತ ಹೇಳ್ತಿದ್ದಾರೆ. ಯಾರು ವ್ಯವಸ್ಥೆ ಮಾಡ್ಕೊಂಡಿರೋ ವೀಡಿಯೋಸ್ ಅಥವಾ ಫೋಟೋ ಹಾಕ್ತಾರೆ, ಆಗ ನಾನು ನಿಮ್ಮ ಜೊತೆ ಯಾವ ರೀತಿ ಹಾಕಿಸ್ಕೊಂಡಿದ್ದಾರೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಅದಾದಮೇಲೆ ನೀವು ಗಮನಿಸ್ಬೋದು ಏನಂತ ಅಂದರೆ CC camera ಬಗ್ಗೆ ಆಲ್ರೆಡಿ ಹೇಳಿದ್ದೀನಿ ನಾನು ನಿಮಗೆ. ಯಾವುದಾದ್ರೂ ಒಂದು ಒಳ್ಳೆ CC camera, ಯಾವುದಾದ್ರೂ ಏನು ಯಾವುದು ಸರ್ ಒಳ್ಳೆ CC camera ಅಂತ ಅಂದರೆ ಯಾವುದು ನಿಮಗೆ ರೆಸೊಲ್ಯೂಷನ್ ಅಂತ ಅಂದರೆ ತುಂಬ ಕ್ಲಾರಿಟಿ ಚೆನ್ನಾಗೈತೆ, ಜೊತೆಗೆ ಅದು ಒಳ್ಳೆ ರೇಟಿಂಗ್ಸ್ ಐತೆ ಅನ್ನೋದನ್ನು ನೋಡಿ ಸೆಲೆಕ್ಟ್ ಮಾಡಿ ಸೋಲಾರ್ ಕ್ಯಾಮ್ರಾವನ್ನು ಹಾಕಿಸ್ಕೊಳ್ಳಿ. ಒಂದು 20 ಅಡಿ ಪೋಲ್ಗೆ ಅಂದರೆ 20 ಅಡಿ ಕಬ್ಬಿಣದ ಪೋಲ್ಗೆ ನೀವು ಆ ಸೋಲಾರ್ ಕ್ಯಾಮ್ರಾವನ್ನು ಹಾಕ್ಸ್ಕೊಂಬಿಟ್ರೆ ಬೆಟರ್. ಯಾಕೆಂದರೆ ನೀವು ಕೆಳಗಡೆ ಹಾಕೋದು ಅದೇನಾಗುತ್ತೆ ಅಂದರೆ ಸಮಸ್ಯೆ ಆಗ್ಬೋದು. ಮೇಲ್ಗಡೆ ಹಾಕಿದಾಗ ನಿಮಗೆ ಹೆಚ್ಚಿನ ದೂರ ಕವರ್ ಆಗುತ್ತೆ, ಜೊತೆಗೆ ಬೇರೆಯವ್ರಿಗೂ ಅದು ಸೋಲಾರ್ ಕ್ಯಾಮ್ರಾ ಇದೆ ಅನ್ನೋದು ಗೊತ್ತಾಗ್ತದೆ. ಹಾಗಾಗಿ ನಿಮ್ಮ ಸೋಲಾರ್ ಪ್ಯಾನಲ್ಗೆ ಸಮಸ್ಯೆ ಆಗೋದು ತಪ್ಪುತ್ತೆ. ಹಾಗಾಗಿ ದಯಮಾಡಿ ಸೋಲಾರ್ ಕ್ಯಾಮ್ರಾ ಹಾಕಿಸ್ಕೊಳ್ಳಿ, ಇದು ನನ್ನ ಸಲಹೆ.